ಡಾಕ್ಟರ್ ರಾಜ್ಕುಮಾರ್ ಹೇಗಿದ್ದರು ಅಂದರೆ ಅಷ್ಟೊತ್ತಿಗೆಲ್ಲ ಪೀಕ್ ಅಲ್ವೇ ಅವರು.
ಹೌದು.
ಈ ಸೆಟ್ಟಿಗೆ ಬಂದಾಗ ಒಂದೇ ಒಂದು ಅಕ್ಷರ, ಇದು ಸರಿ ಇಲ್ಲ ಶಂಕರ್, ಇದು ಮಾಡೋಕ್ಕಾಗಲ್ಲ, ಕಷ್ಟ ಆಗುತ್ತೆ, ಇದು ಬೇಕು, ಇದಕ್ಕಿಂತ ಹಿಂಗೆ ಮಾಡೋಣ ಅಂತ ಒಂದು ದಿವಸ ಹೇಳಿಲ್ಲ ಸರ್. ಅಲ್ಲ, ಒಂದು ಕೆಲಸ ಮಾಡಿ, ನಾನು ಬಿದ್ದು ತೋರಿಸ್ತೀನಿ, ಏನೂ ಆಗಲ್ಲ ಅಂತ ಅಂದ್ರೆ ಹೋಗೋಣ ಅಂತ ಅಂತ ಅವ್ನು ಬಿದ್ದು ಬಿಟ್ಟ ಸರ್.
ಹ್ಞೂ ಹ್ಞೂ
ಈ ಇದು ನೋಡಿದ ತಕ್ಷಣ ಇವ್ರು ಎಕ್ಸೈಟ್ ಆಗ್ಬಿಟ್ರು ಸರ್. ಯಾರು? ರಾಜ್ಕುಮಾರ್.
ಹ್ಞೂ
ಇವ್ರು ಬೇಡ ಅಂತ, ಕ್ಯಾಮ್ರಾಮನ್ ಬೇಡ ಅಂತ, ನಾವೇನು ಮಾತಾಡೋಂಗಿಲ್ಲ, ನಾವೇನು ನೀರಿಗೆ ಬೀಳೋದಿಲ್ಲ, ನಮ್ಮನ್ನೆಲ್ಲಿ ಬೀಳಿ ಅಂತಾರಂತ ಭಯ ನಮಗೆ.
ಹ್ಞೂ ಹ್ಞೂ ಎಕ್ಸ್ಟ್ರಾ ಹೇಳಿ ನಮ್ಮನೆಲ್ಲಿಗೆ.
ಅವರು ಶಂಕರ್ನ ಮಾಡಿದ ತಕ್ಷಣ ಅಣ್ಣವ್ರ ಹತ್ರ ಹೋಗಿ, ನೀವೇನು ತಪ್ಪು ತಿಳ್ಕೊಬೇಡಿ ಅಣ್ಣವ್ರೆ, ನನಗನ್ಸಿರೋದು ಈ ಥರ ಇದೆ, ಬದಲಾಯಿಸ್ಬೇಕು ಅಂದ್ರೆ ಮಾಡೋಣ, ಯಾವ ಥರ ಬೇಕಾದ್ರೂ ಮಾಡೋಣ, ನಾನು ಬರೀ ಆ್ಯಕ್ಟ್ರು, ಆ್ಯಕ್ಟಿಂಗ್ನಲ್ಲಿ ಏನಾದರೂ ಇದ್ರೆ ಹೇಳಿ, ಈ ವಿಚಾರನ ಪಾರ್ವತಮ್ಮನಲ್ಲಿ ಕೇಳ್ಕೊಳ್ಳಿ.
ಹ್ಞೂ ಹ್ಞೂ
ತಾಗಿ ಇಬ್ರಿಗೂ ಅಹಂಕಾರಿಗಳಲ್ಲ, ಇಬ್ರಿಗೂ ಕೂಡ ಈ ಡಿಸ್ಕ್ರಿಮಿನೇಷನ್ ಇಲ್ಲ.
ಹೌದೌದು.
ಶಂಕರ್ನಾಗ್ ಲೈಟ್ ಹಿಡಿಯಕ್ಕೆ ಹೋಗ್ಬಿಡ್ತಾನೆ, ಏನಾದರೂ ಹುಡುಗರು ಸಿಗಲಿಲ್ಲ ಅಂದರೆ ಅಂತ ರಾಜ್ಕುಮಾರ್ ಹೋಗ್ಬಿಡೋರು.
ಲೈಟ್ ಹಿಡಿಯೋಕ್ಕೆ.
ಹಾಂ,
ನಿಮ್ಮದು ಆ ಟೈಮ್ ಲೈನಲ್ಲಿ ಒಂದು ತುಂಬ ಅಮೇಝಿಂಗ್ ಸಿನಿಮಾ ಅಂದರೆ ಒಂದು ಮುತ್ತಿನ ಕಥೆ. ಅದರಲ್ಲಿ ಇಬ್ಬರು ಲೆಜೆಂಡ್ ಶಂಕರ್ ನಾಗ್ ಸರ್ ಜೊತೆ ಮತ್ತು ರಾಜ್ಕುಮಾರ್ ಸರ್. ನೀವು ಸುಮಾರು ಅದ್ರದ್ದು ಘಟನೆಗಳನ್ನ ಹೇಳ್ ಎಲ್ಲ ಕಡೆ ಹೇಳ್ತಾಯಿದ್ರು.
ಎಲ್ಲೋ ಹೇಳಿದ್ದೀನಿ ನಾನು.
ಒಂದು ಆ ಕಾಳಿಂಗ ಸರ್ಪದ್ದು ಹುಲಿಗೆ ಬಂದಿದ್ದು, ಮತ್ತು ಇನ್ಯಾವುದೋ ಮನೇಲಿ ಊಟಕ್ಕೆ ಹೋಗಿದ್ದು ಒಂದು ಸೀನು.
ಹಾವು ಗೀವು, ಕಾಳಿಂಗ ಸರ್ಪ, ಹುಲಿ ಬಂದಿದ್ದು, ನೀರು ಕುಡಿತದೆ ಅಂತ ಇದು ಇಸ್ಪಿ ಇಸ್ಪೀಟ್ ಆಡ್ಕೊಂಡಿದ್ದು, ಊಟಕ್ಕೆ ಹೋಗಿದ್ದು, ಏನೇನೋ ಹೇಳ್ಬಿಟ್ಟಿದ್ದೆ. ಮೆನ್ಷನ್ ಮಾಡಬೇಕಾಗಿರೋದು ಇಬ್ಬರು ಲೆಜೆಂಡ್ಸ್. ಇದ್ರ ಮಧ್ಯದಲ್ಲಿ ಹೆಚ್ಚು ಪಾಪ್ಯುಲರ್ ಇದ್ದೋ ನಾನೇ ಅದಾದಮೇಲೆ ಆ ಸಿನಿಮಾದಲ್ಲಿ ಮಿಕ್ಕಿರೋದವ್ರು ಇದ್ದರು, ಅದರಲ್ಲಿ ಮೇಯ್ನು ಆ್ಯಂಡ್ ವಿಲ್ಲನ್ ಕೂಡ ನಾನು.
ಹ್ಞೂ ಆ ಸಿನಿಮಾಲೂ ನೀವೇ ಮೇಯ್ನು, ಮೇಯ್ನ್ ನೀವೇ. ಹೌದೌದು
ಆಮೇಲೆ ಬಟ್ಟೆ ಇದ್ದಿದ್ದು ನನ್ನೊಬ್ಬನಿಗೆ ಯೂನಿಟ್ಗೆ, ಮಿಕ್ಕಿನಾದವ್ರಿಗೆಲ್ಲ ಬೆಸರು ಬಟ್ಟೆ, ಲಂಗೋಟಿ ಗಿಂಗೋಟಿ ಹಾಕೊಂಡು ಓಡಾಡ್ತಿದ್ರು.
ಹೌದೌದು ಹೌದು ಕರೆಕ್ಟ್ ಕರೆಕ್ಟ್.
ಕಥೆನೂ ಒಂಥರ ಬ ಬರಡು ಬರಡಾಗಿರೋ ಕತೆ. ಗರಡು ಅಂದರೆ ಲವಲವಿಕೆ ಇರೋದಲ್ಲ, ಅದರೊಳಗೆ ಏನೋ ಸಿಲ್ಕ್ ಬಟ್ಟೆ ಹಾಕೊಂಡು ಅವೆಲ್ಲ. ನಾನೊಬ್ಬನೇ ವ್ಯಾಪಾರಿ ಅಂತ ಇದ್ದಿದ್ದು. ಆದರೆ ಅದು ಶೂಟಿಂಗ್ ಹೋದಾಗ ಅನಿಸಿದ್ದೇನೆಂದರೆ, ಇಂಡಸ್ಟ್ರಿ ಯಾಕೆ ಹಿಂಗಿರಬಾರ್ದು, ಇದು ಉದಾಹರಣೆ ಆಗ್ಬೋದಾಯ್ತಲ್ಲ ಅಂತ. ಒಬ್ಬ legendary actor and actor great, ಇನ್ನೊಬ್ಬ ಆ್ಯಕ್ಟ್ರ್ ಆ್ಯಂಡ್ ಡೈರೆಕ್ಟರ್.
ಹ್ಞೂ ಹೌದು
ಅವ್ರ ಹೆಂಡತಿನೂ ದೊಡ್ಡ ಹೆಸರು ಮಾಡಿರೋರೆ, ಡಿಸ್ ಕಾಸ್ಟ್ಯೂಮ್ ಡಿಸೈನರ್.
ಹೌದು. ಹ್ಞೂ
ಅಲ್ಲಿ ಹೇಗಿದ್ರು ಡಾಕ್ಟರ್ ರಾಜ್ಕುಮಾರ್ ಹೇಗಿದ್ರು ಅಂದರೆ ಅಷ್ಟೊತ್ತಿಗೆಲ್ಲ ಪೀಕ್ ಅಲ್ವೇ ಅವರು.
ಹೌದು.
ಏನು ಬೇಕಾದರೂ ಹೊರಗಡೆ ಅಲ್ಲಿ ಡೈರೆಕ್ಟ್ರು ರೂಮಲ್ಲಿ ಪಾರ್ವತಮ್ಮನವ್ರು ಕೂತ್ಕೊಂಡು ಮಾತಾಡುವಾಗ ಮಾತಾಡಿರ್ಬೋದು. ಈ ಸೆಟ್ಟಿಗೆ ಬಂದಾಗ ಒಂದೇ ಒಂದು ಅಕ್ಷರ, ಇದು ಸರಿ ಇಲ್ಲ ಶಂಕರ್, ಇದು ಮಾಡೋಕ್ಕಾಗಲ್ಲ, ಕಷ್ಟ ಆಗುತ್ತೆ, ಇದು ಬೇಕು, ಇದಕ್ಕಿಂತ ಹಿಂಗೆ ಮಾಡೋಣ ಅಂತ ಒಂದು ದಿವಸ ಹೇಳಿಲ್ಲ ಸರ್. ಅಷ್ಟು ದಿವಸ ಜೊತೇಲಿದ್ದು, ಅದು ಯಾವುದೋ ಬೀಚ್ ಹತ್ರ ಹೋಗ್ಬಿಟ್ಟಿದ್ದಿದ್ದು, ಫಾಡ ಫಾರೆಸ್ಟ್ ಗೆಸ್ಟ್ ಹೌಸ್ನಲ್ಲಿ ಊಟ ತಿಂಡಿ ಎಲ್ಲ ಒಟ್ಟೊಟ್ಟಿಗೆ ಪಾರ್ವತಮ್ಮನವರು ಇರೋರು.
ಹ್ಞೂ ಹ್ಞೂ
ಅವರು ಶಂಕರ್ನ ಮಾಡಿದ ತಕ್ಷಣ ಅಣ್ಣವ್ರ ಹತ್ರ ಹೋಗಿ, ನೀವೇನು ತಪ್ಪು ತಿಳ್ಕೊಬೇಡಿ ಅಣ್ಣವ್ರೆ, ನನಗನ್ಸಿರೋದು ಈ ಥರ ಇದೆ, ಬದಲಾಯಿಸ್ಬೇಕು ಅಂದ್ರೆ ಮಾಡೋಣ, ಯಾವ ಥರ ಬೇಕಾದ್ರೂ ಮಾಡೋಣ.
ಹ್ಞೂ
ನಾನು ಬರೀ ಆ್ಯಕ್ಟ್ರು, ಆ್ಯಕ್ಟಿಂಗ್ನಲ್ಲಿ ಏನಾದರೂ ಇದ್ರೆ ಹೇಳಿ, ಈ ವಿಚಾರನ ಪಾರ್ವತಮ್ಮನವ್ರನ್ನ ಕೇಳ್ಕೊಳ್ಳಿ.
ಹ್ಞೂ ಹ್ಞೂ
ಪಾರ್ವತಮ್ಮನವರು ಎಷ್ಟು ಗ್ರೇಟ್ ಅವು ಅಂತಂದರೆ ನೋಡಿದ್ರೆ, ಇಲ್ಲ ಹಂಗೆ ಅನಿಸಿರುತ್ತೆ ನಿಮಗೆ, ನಾವು ಸ್ಕ್ರಿಪ್ಟ್ ಮಾಡೋ ಇವೆಲ್ಲ ಯೋಚನೆ ಮಾಡಿರ್ತೀವಲ್ಲ ಇಬ್ಬರು ಕೂತ್ಕೊಂಡು, ಬಿಟ್ಬಿಡಿ ಅದಾಗೆ ಇರಲಿ, ಇನ್ನೂ ಒಂದು ಟೇಕ್ ಅದೇ ಥರ ಚೆನ್ನಾಗಿರೋ ತಗೊಳ್ಳೋದಾರು ತಗೊಳ್ಳಿ ಅಂದ್ರೆ.
ಹ್ಞೂ
ಯಜಮಾನ್ರು ಏನಂದರು ಅಂತಂದರು, ನಿನಗೆ ಸಂಬಂಧನೇ ಇಲ್ಲ ಅವ್ರನ್ನ ಕೇಳಿ ಅಂದರು. ತ ಅವ್ರು ಹೋದ ಈ ಥರ ಮಾತುಕತೆ ನೋಡಿದಾಗಲೇ ಹೆಂಗಿರೋದು ಅಂದ್ರೆ, ಒಬ್ಬ ಮನುಷ್ಯ ಜೈಜಾಂಟಿಕಾಗಿ ಬೆಳೆಸೋಕೆ ಯಾಕೆ ಸಾಧ್ಯ ಅಂತ ಅನ್ನಿಸ್ತು ಅಂದರೆ, ಅಥವಾ ರಾತ್ರಿ ಮನೇಲಿ ಹೇಳಿರ್ಬೋದು, ಇಲ್ಲ ಅದೇನಾದರೂ ಮಾಡಿ ಚೇಂಜ್ ಮಾಡಿಸು, ನಾನು ಅದು ಹೇಳೋಕ್ಕಾಗಲ್ಲ, ಸಾಂದರ್ಭಿಕವಾಗಿ ಆ ಥರ ಹೇಳಿದಾಗ ಅಂತ ಹೇಳೋರು.
ಹ್ಞೂ ಹ್ಞೂ ಆದರೂ ಅದು ಬ್ಯೂಟಿಫುಲ್ ಅಲ್ವಾ ಸರ್, ಹಂಗೆ ಹೇಳಿದ್ದು ಆ ಥರ ಇದ್ದರೆ.
ಅವನು ಶಂಕರ್ ಹುಚ್ಚ ನಮ್ಮನ್ನೆಲ್ಲ ಕರೆಯೋರು, ಹೇಳಮ್ಮ ನೀನು ಮುಂಚಿನ ಥಿಯೇಟ್ರ್ ಮನುಷ್ಯ ಸಿಗಾಬಿಟ್ಟು ಗೊತ್ತಾ, ಇದನ್ನೇನು ಸರಿಯಾಗಿತ್ತ ಇಲ್ವಾ ಅಂದರೆ.
ಹ್ಞೂ
ನಾವು ಹೇಳಿ, ಶಂಕರ್ ತಿಂಗಳಾನ್ಗಟ್ಲೆ ಕಷ್ಟ ಬಿದ್ದಿದ್ದೀರ ನೀನು ನಿನ್ನ ಹೆಂಡ್ತಿ, ಆ್ಯಂಡ್ ರಾಜ್ಕುಮಾರ್ ಮನೇಲಿ ಕೂತ್ಕೊಂಡು ಊಟ ಮಾಡ್ಕೊಂಡು ಖರ್ಚ ಗಳಿಗೆ ಹೊಟ್ಟಿಗೆ ದುಡ್ಡು ಸು ದುಡ್ಡಿಗೋಸ್ಕರ ಬಂದಿರೋರು, ಸುಮ್ಮನೆ ಏನೋ ಒಂದು ಹೇಳ್ಬಿಡ್ತೀವಿ, ಅದನ್ನು ನೀನು ಸೀರಿಯಸ್ ಆಗಿ ತಗೊಂಡ್ರೆ ಅದು ಕೆಟ್ಟೋದ್ರೆ ಕೆಟ್ಟಲ್ವಾ, ನಮ್ಮನ್ನು ದಯಮಾಡಿ ಏನೂ ಕೇಳೋಕ್ಕೋಗ್ಬೇಡ, ಹುಚ್ಚು ನನ್ನ ಮಕ್ಳು ಏನಾದರೂ ಒಂದು ಹೇಳ್ಬಿಡ್ತೀವಿ ನಾವು, ಏ ಸರಿ ಇಲ್ಲ ಅದು ನೀರಿಗೆ ಬೀಳಿಸ್ಬಾರ್ದಾಯಿತು, ಜಂಪ್ ಮಾಡಿಸ್ಬೇಕಾಯ್ತು, ಏನೋ ಒಂದು ಬಿಡ್ತೀವಿ ಅಂತ ಇಟ್ಕೊಳ್ಳಿ, ನಿನ್ನ ತಲೆ ಒಳಗೆ ಉಳ್ಬಿಟ್ಟೆ, ಅದು ನಮ್ಮನ್ನು ಯಾರನ್ನೂ ಕೇಳ್ಬೇಡ, ಬೇಕಾದ್ರೆ ಗುಂಡು ವಿಚಾರ ಹೇಳು, ಬಾ ಒಂದು ಪೆಗ್ ಜಾಸ್ತಿ ಕುಡಿಯನ್ನು ಕುಡಿಯೋಣ, ಸಿಗರೇಟ್ ಸೇದೋಣ ಅಂತ ಹೇಳಿ ಸೇದ, ಈ ವಿಚಾರಕ್ಕೆ ನಾವು ಬರಲ್ಲ.
ಹ್ಞೂ ಹ್ಞೂ
ಅವನ ಅವನ ಹೆಂಡ್ತಿನೂ ತಲೆ ಹಾಕ್ತಿರ್ಲಿಲ್ಲ. ಹೆಂಗಿತ್ತು ಅಂದ್ರೆ ಟೀಮು, ಡೈರೆಕ್ಟರ್ ತಾನೇ ನೀನು, ನಿನ್ನಣೆ ಬರ ಮಾಡು.
ಹ್ಞೂ ಬಟ್ ತುಂಬ ಎಂಥ ಸಿನಿಮಾ ಸರ್ ಅದು.
ಏನು ಸರ್ ಮೂರು ನಾಲ್ಕು ಕಿಲೋಮೀಟ್ರ್ ಯಾಣಕ್ಕೆ ಹೋಗ್ಬೇಕಾದ್ರೆ ಅವಾಗಿನ ಕಾಲದಲ್ಲಿ ಇದಿರಲಿಲ್ಲ, ಗಾಡಿ ಹೋಗೋ ಸ್ಥಿತಿಲಿರಲಿಲ್ಲ, ಸ್ಕೂಟ್ರು ಮೋಟ್ರ್ ಬೈಕ್ ಮಾತ್ರ ಹೋಗೋವು, ಬುಲೆಟ್ ಗಿಲೆಟ್ನಂತೂ ತಿಕ್ ಫಾರೆಸ್ಟು, ವೈಲ್ಡ್ ಅನಿಮಲ್ಸು.
ನಡ್ಕೊಂಡು ಹೋಗ್ಬೇಕು. ಹ್ಞೂ ಹ್ಞೂ ಹ್ಞೂ
ಆ ಯಾಣಕ್ಕೆ ಹೋಗ್ಬೇಕು. ಬೆಳಗ್ಗೆ ಐದೂವರೆಗೆ ಹೊರಡಿಸ್ಬಿಟ್ಟು ಒಂಬತ್ತಾದರೂ ತಲುಪಿಲ್ಲ ನಾವು, ಸುಸ್ತು ಹೆಣ ಬಿದ್ದೋಗಿದ್ದೀವಿ ಇಲ್ಲಿ. ಇದ್ರ ಮಧ್ಯೆ ಹಾವು, ಚೇಳು, ಹುಲಿ ಇದೆಲ್ಲ ಹೇಳಿದ್ನಲ್ಲ.
ಹ್ಞೂ
ಅವ್ರು ರಾಜ್ಕುಮಾರು ತಲುಪಿದ್ರು, ಪಾರ್ವತಮ್ಮನ ತಲುಪಕ್ಕಾಗಲಿಲ್ಲ, ರಾಜ್ಕುಮಾರು ಡೈರೆಕ್ಟ್ರು ತಲುಪಿದ್ರು, ಹೀರೋಯಿನ್ನು ತಲುಪಕ್ಕಿಲ್ಲ ಸರ್. ಆ ಅರ್ಚನಾನ ಎಂಥದ್ದು ಒಂದು ಹುಡುಗಿ ಅದು ತಲುಪ್ಬಿಟ್ಟು ಕೊನೆಗೆ ಯಾರೂ ಬರೋದು ಬೇಡಿ, ಭಾಳ ಕಷ್ಟ ಇದೆ, ನಾವು ಮಾಡ್ಕೊಂಬತ್ತೀವಿ ಅಂತ ಕ್ಯಾಮ್ರಾಮನ್ನು ಕರೆಸ್ಕೊಂಡು ಅದನ್ನೆಲ್ಲ ಶೂಟಿಂಗ್ ಮಾಡಿಸ್ಕೊಂಡು ವಾಪಸ್ ಬಂದರು ಸರ್.
ಹೌದು
ನಾವು ಮಧ್ಯ ಮಧ್ಯ ದಾರಿದಲ್ಲಿ ಸಿಕ್ಕಾಕೊಂಬಿಟ್ಟು ಎಲ್ಲ ನಾನು. ಆಯ್ತು. ಆಮೇಲೆ ಸಮುದ್ರ, ಪಾರ್ವತಮ್ಮನವ್ರು ಮಾತಾಡ್ತಾ ನಾವೇ ಕೂತಿದ್ದೆವು, ಶಂಕರ್ ನೀನು ಹುಚ್ಚುಚ್ಚು ಎಂಬ ಇದು ಭಾಳ ಎಕ್ಸೈಟ್ ಆಗ್ಬಿಡ್ತೀಯ, ರಾಜ್ಕುಮಾರ್ ವಯಸ್ಸು ಇಷ್ಟಾಗಿದೆ, ಅವ್ರು ಸ್ವಿಮ್ಮರು, ಸಮುದ್ರದ ಕಪ್ಪಗಿದೆ ನೀರು, ಆಳ ಇದೆ, ಒಳಗಡೆ ನಮಗೂ ಗೊತ್ತಿಲ್ಲ, ನೀನೇನೇ ಸೆಕ್ಯೂರಿಟಿ ಇಟ್ಟರು ಭಯ ಆಗತ್ತಪ್ಪ ನನಗೆ, ಜಂಪ್ ಮಾಡಿಸ್ಬೇಡ, ಡ್ಯೂಪ್ ಹಾಕು ಅಂತ
ಹ್ಞೂ ಹ್ಞೂ ಹ್ಞೂ
ಒಪ್ಕೊಂಡ್ರು. ಅಲ್ಲ ಒಂದು ಕೆಲಸ ಮಾಡಿ, ನಾನು ಬಿದ್ದು ತೋರಿಸ್ತೀನಿ, ಏನೂ ಆಗಲ್ಲ ಅಂತ ಅಂದ್ರೆ ಹೋಗೋಣ ಅಂತ ಅಂದ.
ಹ್ಞೂ ಹ್ಞೂ ಹ್ಞೂ
ಅವ್ನು ಬಿದ್ದು ಬಿಟ್ಟ ಸರ್, ಡಮಾರನ್ ಬಿದ್ದು ಮೇಲೆ ಗೆದ್ದು ಬಂದು ಈಜಾಡ್ತಾನೆ, ಏ ಬನ್ನಿ ಎಲ್ಲ ಬನ್ನಿ ಎಲ್ಲ ಬನ್ನಿ ಕೂಗ್ಕೋತ ಅವನು ಒಳ್ಳೆ ಏನು ಒಳ್ಳೆ ಮಕ್ಕಳದ್ದು ಸ್ವಿಮ್ಮಿಂಗ್ ಪೂಲ್ ಥರ.
ಹ್ಞೂ
ಆಮೇಲೆ ಅದಾಯಿತು. ಈ ಇದು ನೋಡಿದ ತಕ್ಷಣ ಇವ್ರು ಎಕ್ಸೈಟ್ ಆಗ್ಬಿಟ್ರು ಸರ್. ಯಾರು? ರಾಜ್ಕುಮಾರ್.
ಹ್ಞೂ
ಇವ್ರು ಬೇಡ ಅಂತ, ಕ್ಯಾಮ್ರಾಮನ್ ಬೇಡ ಅಂತ, ನಾವೇನು ಮಾತಾಡೋಂಗಿಲ್ಲ, ನಾವೇನು ನೀರಿಗೆ ಬೀಳೋದಲ್ಲ, ನಮ್ಮನ್ನೆಲ್ಲಿ ಬೀಳಿ ಅಂತಾರೋ ಅಂತ ಭಯ ನಮಗೆ, ನಮ್ಗೆ ಬಿಟ್ಟರೆ ಸಾಕು ಅನ್ನೋ ಥರ.
ಹ್ಞೂ ಹ್ಞೂ ಎಕ್ಸ್ಟ್ರಾ ಹೇಳಿ ನಮ್ಮನೇಲಿ
ನೋಡ್ತಾನೆ ಇದ್ದೀವಿ. ಪಾರ್ವತಮ್ಮ ಕೂತ್ಕೊಂಡ್ರು, ಅವ್ರು ಕೂತ್ಕೊಂಡ್ರು, ಅವರು ಕ್ಯಾಮ್ರಾಮನ್ ಕೂತ್ ಕ್ಯಾಮ್ರಾಮನ್ನು ಇವನು ಸತ್ತೋದ್ನಲ್ಲ ಗೌರಿಶಂಕರು, ನಮ್ಮ ಮನೆ ಇವಳ ಗಂಡ.
ಹಾಂ, ಹೌದೌದು, ರಕ್ಷಿತ್ ಅವರ ಫಾದರ್.
ಹ್ಞೂ ಆಮೇಲೆ ಮಾತಾಡ್ತಾಯಿದ್ರು ಪಾರ್ವತಮ್ಮನವ್ರು, ಬೇಡಿ ಅಂತ, ಒಂದು ಕೆಲಸ ಮಾಡಿ ಅಕ್ಕ, ನಿಮ್ಮ ಯಜಮಾನ್ರಿಗೆ ಇಷ್ಟ ಇಲ್ಲ ಅಂದರೆ ಮಾಡೋದು ಬೇಡ ಅಂತ ಅಂದರು.
ಹಾಂ,
ಬೇಡ ರೀ, ಇದು ಈ ಟೈಮ್ನಲ್ಲಿ ಬೇಡ, ಕರೆಕ್ಟ್ ಹೇಳೋದು. ಆದರೂ ಒಬ್ಬ ಕಲಾವಿದ ಆಗಿ ಆಗಲ್ಲ ನನ್ನ ಕೈಲಿ ಅಂತ ಹೇಳುವಷ್ಟು ಇನ್ನೂ ಶಕ್ತಿ ಕುಂದಿಲ್ಲ ಅಲ್ವಾ ನನಗೆ.
ಹ್ಞೂ, ಬ್ಯೂಟಿಫುಲ್.
ನಾನು ಕಲಾವಿದ, ಆಮೇಲೆ ಸ್ವಿಮ್ಮಿಂಗ್ ಬರಲ್ಲ ಅಂತೇನಿಲ್ವಲ್ಲ ನನಗೆ. ಆಮೇಲೆ ನಾನು ನೋಡ್ಕೊಳ್ಳೋಕೆ ಇಷ್ಟೊಂದು ಜನ ಇದ್ದಾರಲ್ವ. ಆಮೇಲೆ ಏನಾರು ಆಗಬೇಕಾದ್ರೆ ಅಲ್ಲಿ ಹೋಗಿ ಬೀಳದೇ ಇದ್ದಾಗಲೂ ಆಗುತ್ತಲ್ವ. ಹಿಂಗೆಲ್ಲ ಫಿಲಾಸಫಿ ಹೇಳಿ ಒಪ್ಪಿಸ್ಬಿಟ್ಟು ಏಯ್ ಅಂತ ಬಿಟ್ರು, ಬಿದ್ದೇ ಬಿಟ್ರು ಜೈ ಅಂತ.
ಹ್ಞೂ,
ಶಂಕರ್ನಾಗ್ ಒಂದು ಫಸ್ಟ್ ಟೈಮ್ ಶಂಕರ್ನಾಗ್ ಅವ್ರಿಬ್ಬರು ಜೊತೇಲಿ ಬಿದ್ದರು, ಪಕ್ಕದಲ್ಲೇ ಅವನು ಇದ್ದ.
ಹಾಂ,
ಆರಾಮಾಗಿ ಮಾತಾಡ್ಕೊಂಡು ಬರ್ತಾವ್ರೆ ಈ ಕಡೆ, ಹಾಂ ಮಾಡ್ಬಿಡ ಅಂತ ಮಾಡಿದ್ರು. ಆಮೇಲೆ ಅಂಡರ್ಗ್ರೌಂಡ್ ವಾಟ್ರದ್ದು ಎಲ್ಲ ಬೇರೆ ಕಡೆ ಮಾಡಿದ್ದು, ಆ ಒಳಗಡೆ ಹೋಗಿ ಮುತ್ತು ತರೋದು ಅದೆಲ್ಲ ಮಾಡೋದು.
ಹ್ಞೂ ಹ್ಞೂ ಹ್ಞೂ, ಅದು ಬೇರೆ ದೇಶದಲ್ಲಿ ಮಾಡಿರೋದು.
ಅವಾಗ ನನಗೆ ರಾಜ್ಕುಮಾರ್ ಅವ್ರ ಬಗ್ಗೆ, ಶಂಕರ್ ಬಗ್ಗೆ ಶ್ರದ್ಧೆ, ತೀರ್ಮಾನ ಇಷ್ಟಾಗಿ ಇಬ್ರಿಗೂ ಅಹಂಕಾರಿಗಳಲ್ಲ, ಇಬ್ರಿಗೂ ಕೂಡ ಈ ಡಿಸ್ಕ್ರಿಮಿನೇಷನ್ ಇಲ್ಲ.
ಹೌದೌದು,
ಅವನು ನೆಲದೊಳಗಡೆನೇ ಏನಾದರೂ ಒಂದು ಒಂದು ಕ್ಲೀನ್ ಮಾಡ್ಬಿಟ್ಟು ಅನ್ನ ಹಾಕಿದ್ರು ತಿನ್ಬಿಡ್ತಾನೆ.
ಶಂಕರ್ನ.
ನಿಂಗೆ ಬರ್ತಿರ್ತಾನೆ, ಬ್ರೇಕ್ ಅಂದ ತಕ್ಷಣ ಹಿಂಗೆ ಹೋಗ್ತಿರ್ತಾನೆ, ತಟ್ಟೆ ಎಸ್ಕೊಂಡು ತಿನ್ನೋದಕ್ಕೆ ತಾಳ್ಮೆ ಇರಲ್ಲ ಸರ್.
ಹ್ಞೂ ಹ್ಞೂ
ಬಾಲವರೇ ಏನು ರೀ ನಿಮ್ಮ ತಟ್ಟೆಲಿರೋದು ಇದಿದೆ, ನೀನು ಇನ್ನೂ ತಟ್ಟೆ ಎಸ್ಕೊಳ್ರಿ ಅಂತ ಪಟ್ಟಂಗೆ ಕಿತ್ಕೊಂಡು ತಿನ್ಕೊಂಡು ಹೊಟ್ಟೋಗ್ಬಿಡ್ತಾನೆ ಸರ್ ಅವನು, ಅರ್ಧ ಆಗಿರೋದನ್ನ.
ಹ್ಞೂ ಹ್ಞೂ
ಇವರು ಶಂಕರ್ನಾಗ್ ಲೈಟ್ ಹಿಡಿಯೋಕೆ ಹೋಗ್ಬಿಡ್ತಾನೆ, ಏನಾದರೂ ಹುಡುಗರು ಸಿಗಲಿಲ್ಲ ಅಂದರೆ ಅಂತ ರಾಜ್ಕುಮಾರ್ ಹೋಗ್ಬಿಡೋರು.
ಲೈಟ್ ಹಿಡಿಯೋಕ್ಕೆ.
ಹ್ಞೂ ನಾವು ರೀಸಸ್ಗೆ ಹೋಗ್ಬಿಡಿವು ಆ ಕಡೆಗೆ, ಅವಾಗ ನಾವು ಹಿಡಿಯೋಕೆ ಹೋಗ್ಬೇಕಲ್ಲ, ಇನ್ಯಾಕೆ ಬೇಕು ಅಂತ.
ಹ್ಞೂ,
ಅಂದರೆ ನಾನು ಹೇಳ್ತಿದ್ದು, ಇವರೆಲ್ಲ ಇಷ್ಟೊಂದು ದೊಡ್ಡ ವ್ಯಕ್ತಿಗಳಾಗೋದಕ್ಕೆ ಕಾರಣ ಏನು ಅಂದರೆ ಅವನು ಆ ಆ ಒಂದು ಸಾವಿತ್ಯನು ಅದಕ್ಕೆ ಅಷ್ಟು ಸ್ಪೀಡಾಗಿ ಕೆಲಸ ಮಾಡೋದು.
ಹೌದೌದು.
ಅವನು ಅರವತ್ತು ವರ್ಷದಲ್ಲಿ ಮಾಡುವಷ್ಟು ಕೆಲಸನ ಮೂವತ್ತೆಂಟು ವರ್ಷಕ್ಕೇ.
ಅದು ಅದಕ್ಕೆ ನೀವು ಹೇಳ್ತಿದ್ರಿ ವರ್ಷಕ್ಕೆ ಹನ್ನೆರಡು ಹದಿಮೂರು ಸಿನಿಮಾ ನಾನು ಮಾಡಿರ್ಬೋದು ಅಂತ, ನಾನು ನಾನೇನು ಹೀರೋ ಅಲ್ಲಪ್ಪ ಅಂತ. ಅವ್ರು ಹೀರೋಗೆ ಅಷ್ಟು ಮಾಡಿದ್ದಾರೆ ಸರ್.
ಓ ಏನು ಕತೆ ಅವನು, ಭಾಳ ಮಜಾ ಇರೋದು. ಒಂದು ಕ್ಯಾರವನ್ ಥರ ಒಂದು ಅವತ್ತು ಅವತ್ತು ಕ್ಯಾರವನಲ್ಲ, ಅದೊಂಥರ ಈ ಅಡುಗೆ ಮನೆಯೆಲ್ಲ ಇರುವಂಥದ್ದು ಒಂದು ವ್ಯಾನ್ ಮಾಡ್ಕೊಂಬಿಟ್ಟಿದ್ದ, ಆ ಪಿ ಟಿ ಎಲ್ಲ ಮಾಡ್ಕೊಂಡು ಅಲ್ಲಿ ಬಟ್ ಅದರೊಳಗೆ ಬಟ್ಟೆ ಇಟ್ಕೊಂಡ್ರು ಅವನು.
ಹಾಂ, ಅವರೇ ರೆಡಿ ಮಾಡಿಸ್ಕೊಂಡು. ಹಾಂ, ಮೊಬೈಲ್ ಕ್ಯಾಂಟೀನ್ ಥರದ್ದು.
ಬ ಮಧ್ಯಾಹ್ನ ಶೂಟಿಂಗ್ ಮುಗಿಸ್ಕೊಂಡ ತಕ್ಷಣ ನೋಡಬೇಕು ಮಚ್ಚ ನೋಡ್ತು, ಸಿಗರೇಟ್ ಹಚ್ಕೊಂಡು ಏನೋ ಮಾಡ್ಕೊಂಡು ಏನೋ ಮಾಡೋದು ಎಲ್ಲಿಗೆ ಅಂತ ಅವ್ರದ್ದೊಂದು ಶೂಟಿಂಗ್ನಲ್ಲಿ ಎರಡು ಸೀನ್ ಬಾಕಿ ಇದೆ, ಮುಗಿಸ್ಕೊಂಬಂದ್ಬಿಡ್ತೀನಿ ಅದನ್ನು. ಮೇಕಪ್ ಅವನು ಮೊದಲೇ ಅಂತ ಏನು ಭಾಳ ಬ್ಯೂಟಿಫುಲ್ಲಾಗಿ ಮೇಕಪ್ಪು ಮಾಡ್ಕೊತಿಲ್ಲ, ಗಡ್ಡ ಬಿಟ್ಬಿಟ್ರು ಅವನು.
ಇಲ್ಲ, ಹೌದೌದು, ನ್ಯಾಚುರಲ್.
ಜನ ತೊಗೊಂಡಿದ್ರು ಅವನ್ನ, ಬಟ್ ಹಂಗೆ ಭಾವನೆ ಅವನ ಕ್ಯಾರೆಕ್ಟ್ರೇ ಭಾಳ ಇಷ್ಟಪಟ್ಟಿತ್ತು ಸರ್. ಅಣ್ಣ ಅಣ್ಣನಿಗೂ ಅವನಿಗೂ ಆ್ಯಕ್ಟಿಂಗ್ ಹೋಲ್ಸೋಕ್ಕೆ ಸಾಧ್ಯನೇ ಇಲ್ಲ. ಆದರೆ ಅಣ್ಣ ಜನಸಾಮಾನ್ಯರ ಜನಸಾಮಾನ್ಯರು ಆಗಲೇ ಇಲ್ಲ, ಇವನು ಜನರ ಮಧ್ಯೆ ಸೇರಿ ಅವ್ರು ಪೂರ್ತಿ ಹೈಟೆಕ್ಕು ಆಗಲಿಲ್ಲ ಅನಂತನಾಗು, ಪೂರ್ತಿಗೂ ಜನಸ ಮಧ್ಯದಲ್ಲಿ ತಂದೆ ಆದಂಥ ಒಂದು ಟ್ರೆಂಡು ಮುಗಿಸ್ಕೊಂಡು ಹೋದರು.
ಹೌದೌದು ಹೌದು, ಅಷ್ಟೆ.
ಬಟ್ ಆ್ಯಕ್ಟಿಂಗ್
ಅವ್ರಿಗೆ ಒಂಥರ ವಿಷ್ಣು ಸರ್ ಥರ, ಅವ್ರ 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 ಆ್ಯಕ್ಟಿಂಗು, ಪ್ರೊಫೆ ಫ್ಯಾಮಿಲಿ ಲೈಫ್,
ಬಟ್ ಅದ್ಭುತವಾದ ದೈತ್ಯ ಓದೋದ್ರಲ್ಲಿ, ಸಂಗೀತಗಾರ ಓದೋದು, ತಬಲಾ ನುಡಿಸೋದು, ಚ ಬಂದು ಎಲ್ಲ ಅವ್ರಿಗೆಲ್ಲ ಟ್ಯಾಲ್ ಸುಮ್ಮನೆ ಬಂದವರಲ್ಲ ಸರ್ ಅವರೆಲ್ಲ.
ಅವರು ಒಳ್ಳೆ. ಹ್ಞೂ
ಇವನಿಗೆ ಆ್ಯಕ್ಟಿಂಗ್ ಒಂದು ಸಣ್ಣದು, ಸ್ಕ್ರಿಪ್ಟು, ಡೈರೆಕ್ಷನ್ನು, ಅದು ಕ್ಯಾಮ್ರಾ, ಅದು ಇದು ಅಂತ ಎತ್ಕೊಂಡು ಹೋಗ್ಬಿಡೋಣ ಸರ್ ಥಿಮ್ಸ್ಗಳ್ನ ಮೇಲಕ್ಕೆ.
ಎಲ್ಲ ಹೋಟ್ಲು ಮಾಡೋರಂತೆ, ಕಬ್ಬನ್ ಪಾರ್ಕ್ ಹತ್ರ ವಡೆ ಇಡ್ಲಿ ಮಾರೋರಂತೆ, ಅವ್ರದ್ದೇ ಮೊಬೈಲ್ ಕ್ಯಾಂಟೀನ್ ಇಟ್ಕೊಂಡು.
ಸಿಗರೇಟು ಬೇಕು, ಹುಚ್ಚು ಟೀ. ಬಟ್ ಒಂದು ಕಡೆ ಯಾರನ್ನೂ ಹೀಯಾಳಿಸಿ ಮಾತಾಡಿದ್ದಾಗಲಿ, ಅವನ ಪಿಕ್ಚರ್ನಲ್ಲೇ, ಇವನು ಶಂಕರ್ನಾಗ್ ಪಿಕ್ಚರ್ನಲ್ಲೇ, ಅವ್ರ ಓನ್ ಪಿಕ್ಚರ್ನಲ್ಲೇ ಅನಂತ್ನಾಗು ಅವನಿಗೆ ಕೈ ಕೊಟ್ಬಿಟ್ಟು ಹೊರ್ಟೋಗ್ಬಿಡೋನು.
ಹ್ಞೂ
ಪ್ಯಾಕಪ್ ಶೂಟಿಂಗ್ ಸರಿಯಾಗಿ ಮಾಡ್ತಿಲ್ಲ ನೀನು ಅಂತ ಹೇಳ್ಬಿಟ್ಟು ಅವನದೇ ಪ್ರೊಡಕ್ಷನ್ನು.
ಹಾಂ ಹಾಂ ಹಾಂ
ಅಥವಾ ತುಳುನಲ್ಲೋ ಅಥವಾ ಕೊಂಕಣಿನಲ್ಲೋ ಇಬ್ಬರು ಬೈಕೊಳ್ಳೋರು.
ಹಾಂ
ಸುಮ್ಮನೆ ಆರು ವರ್ಷ ಚಿಕ್ಕವನು ಅವ್ರಿಗಿಂತ ಇವರು.
ಹಾಂ.
ಒಬ್ಬ ತಮ್ಮ ಸತ್ತಾಗ ಬಹಳ ಒಳೊಳಗೆ ತುಂಬ ದುಃಖಪಟ್ಟವನು ಅನಂತ್ನಾಗು. ತಂದೆಯ ಸ್ಥಾನದಲ್ಲಿದ್ದು
ಆದರೂ ಆ ಥರ ಅಣ್ಣ ತಮ್ಮದಿರು ಅಷ್ಟು ಕ್ಲೋಸ್ ಆಗಿರೋದನ್ನೇ ನಾವೆಲ್ಲೂ ನೋಡಿಲ್ವಲ್ಲ ಸರ್. ಹಂಗೆ ಬಜಾರಲ್ಲಿದ್ದು
ಆಮೇಲೆ ಒಂದೇ ಫೀಲ್ಡಲ್ಲಿ ಹಂಗೆ ಹೆಸರು ಮಾಡೋದು.
ಅದು ಒಟ್ಟಿಗೆ ಚೆನ್ನಾಗೂ ಇದ್ರಲ್ಲ, ಜೊತೆ ಜೊತೆಗೆ ಸಿನಿಮಾಗಳನ್ನು ಮಾಡಿಕೊಂಡು ಇವ್ರು ಅವ್ರಿಗೆ ಡೈರೆಕ್ಷನ್ ಮಾಡೋದು, ಎಲ್ಲ ಸೇರ್ಕೊಂಡು ಪ್ರೊಡಕ್ಷನ್ ಮಾಡೋದು.
ಚೆನ್ನಾಗೂ ಇದ್ದರು, ಆನಂದವಾಗಿದ್ದರು. ಅಯ್ಯೋ, ಅವನೇ ಹೇಳೋಣ, ಈ ಈ ಕತೆ ಯಾಕೆ ನನಗೆ ತಂದಿದ್ದೀರಾ ಫೈಟಿಂಗ್ ಎಲ್ಲ ಅಂತ ಇದೆ, ಹೋಗಿ ಶಂಕರ್ಗೆ ಹೋಗಿ ಅವನಿಗೆ ಡೈಲಾಗ್ ಹೇಳಲ್ಲ ಏನಿಲ್ಲ, ಇದನ್ನು ಮಾಡ್ತಾನೆ ಹೋಗಿ ಅವನು ಅಂತ ಹೇಳೋದು.
ಅವರು ಒಂಥರ ಅಣ್ಣ ತಮ್ಮದಿರಿಗೆ ಮಾದರಿ ಬಿಡಿ ಸರ್. ಇಡೀ ಬ್ಯೂಟಿಫುಲ್ ಅವರಿಬ್ಬರು ರಿಲೇಷನ್ಶಿಪ್ಪು ಮರೆಯಂಗೆ ಇಲ್ಲ.
ಎಲ್ಲಕ್ಕೂ ಮಾದರಿ ಆಗಿದ್ದು. ಅನಂತನಾಗನ ಜೊತೆ ಪಾತ್ರ ಮಾಡೋದು ಅಂದರೆ ಬೆಟ್ಟ ಬೆಟ್ಟದ ಜೊತೆ, ಪರ್ವತದ ಜೊತೆ ಪಾತ್ರ ಮಾಡ್ದಂಗೆ ರಾಜ್ಕುಮಾರ್, ಅನಂತ್ನಾಗ್, ಇನ್ಕ್ಲೂಡಿಂಗ್ ವಿಷ್ಣುವರ್ಧನ್, ಜಯಂತಿ, ಇವರೆಲ್ಲ ಲೆಜೆಂಡ್ರಿ ಸರ್. ಒಂದು
ಅದು ನಿಮ್ಗೆ ಅಣ್ಣವ್ರ ನಂತರ ಆ ಒಂದು ಯಾರು ಒಂದಷ್ಟು ಜನ ಒಳ್ಳೆ ಡೈರೆಕ್ಟ್ರು ಅನಂತ್ನಾಗ್ ಸರ್ ಜೊತೆ ಕ್ಯಾರಿ ಮಾಡಿದ್ರು ಅಷ್ಟು ಅಲ್ಲಿವರೆಗೂ ಚೆನ್ನಾಗಿತ್ತು ಅನ್ಸುತ್ತೆ.
ಚೆನ್ನಾಗಿತ್ತು, ಮೋಸ್ಟ್ಲಿ ಹಂಗೇನೇ ಆಗಿತ್ತು. ನಾವು ಏನೋ ಪಾತ್ರಗಳು ಚೆನ್ನಾಗಿ ಮಾಡ್ಬಿಡ್ತಿದ್ದ ಸರ್, ಪಿಕ್ಚರ್ ಚೆನ್ನಾಗಿರ್ತಿರ್ಲಿಲ್ಲ.
ಹ್ಞೂ
ನಾನು ಬಾಲಣ್ಣನ ನೆನೆಸ್ಕೊತೀನಿ, ಅವರು ಒಂದು ಐನೂರು ಪಿಕ್ಚರ್ ಮಾಡಿರ್ಬೇಕು.
ಹೌದು,
ಕೆಟ್ಟ ಪಿಕ್ಚರ್ನಲ್ಲೂ ಅವನ ಪಾತ್ರ ಚೆನ್ನಾಗಿರೋದು ಸರ್.
ಸಾಕಾದಾಗ ಮಾಡಿದರು.
ಒಳ್ಳೆ ಪಿಕ್ಚರ್ನಲ್ಲಂತೂ ಅವ್ರ ಕ್ರೆಡಿಟು. ಬಂಗಾರದ ಮನುಷ್ಯ ಎಷ್ಟು ರಾಜ್ಕುಮಾರ್ ಚೆನ್ನಾಗಿ ಮಾಡಿದ್ದಾರೆ, ಎಲ್ಲ ಮಾಡಿದ್ದಾರೆ, ಆದರೆ ಅವನ ಪಾ ಬಾಲಣ್ಣನ ಪಾತ್ರ ನೋಡಿ ಅಲ್ಲಿ
ಹೌದೌದು, ಅವರೇ ಅದರಲ್ಲಿ ಎಂಥದ್ದು.
ಆ ಕನ್ನಡಿ ಮುಂದೆ ಬಂದು ಒಂದು ಮಾತು ಹೇಳ್ತಾನಲ್ಲ, ಈ ಬರಡು ಭೂಮಿ ಅಂತ ಅದು ಯಾವ ಥರ ಕೆಲಸ ಮಾಡೋಕ್ಕೆ ಬಂದಿದ್ಯಪ್ಪ.
ಹೌದು, ಅದು ಏನು
ಅವೆಲ್ಲ ಪಾತ್ರಗಳು ನೋಡಿದಾಗ ಪಾತ್ರಕ್ಕೆ ಜೀವ ಕೊಡೋದು ನಮ್ಮ ಕೈಲಿರುತ್ತೆ, ಕತೆಗೆ ಜೀವ ಕೊಡೋದು ನಮ್ಮ ಕೈಲಿರುತ್ತೆ. ಅದು ಹೀರೋ, ಹೀರೋಯಿನ್ನು ಮತ್ತು ನಿರ್ದೇಶಕರು ಮತ್ತು ಕತೆಗಾರರು. ನಾವು ಅಷ್ಟಕ್ಕೆ ಸೀಮಿತವಾಗಿ ಎಲ್ಲಿಗೆ ಬೇಕೋ ಅಷ್ಟಕ್ಕೆ ತುಂಬೋದು ಅಷ್ಟೇ. ನನಗೆ ಅಶ್ವತ್ತು ಇವ್ರ ಜೊತೆ ಪಾತ್ರ ಮಾಡ್ಬೇಕಾದ್ರೆ ಆಸಕ್ತಿ ಬರೋದು ನಮಗೆ, ಕಲಿಬೋದು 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 ಅಂತ. ಅಯ್ಯೋ, ನಮಗೆಲ್ಲ ಖುಷಿ ಏನಂದ್ರೆ ಉದಯ್ ಕುಮಾರ್, ಕಲ್ಯಾಣ್ ಕುಮಾರ್, ರಾಜ್ಕುಮಾರ್ ಈ ತ್ರಿವಳಿ ಜೊತೆನಲ್ಲೂ ಪಾತ್ರ ಮಾಡೋದು ಅವಕಾಶ ಸಿಕ್ತು. ಬಾಲಣ್ಣ, ಅಶ್ವತ್ತು ಇವ್ರ ಜೊತೆಲೂ ಅವಕಾಶ ಸಿಕ್ತು. ಈ ಪೀಳಿಗೆಗೂ ಅವಕಾಶ ಸಿಕ್ಕಿದೆ ಅಂದರೆ ನಾವು ಎಂಥ ಅದೃಷ್ಟವಂತ.
ಅದೇ ಹೌದು, Great sir.
ಸರ್ಕಾರ ನೋಡೋದು, ಸಾಹಿತ್ಯ ಪರಿಷತ್ತು ನೋಡೋದು, ಆಮೇಲೆ ಇವ್ರನ್ನ ಅವ್ರನ್ನ ನೋಡೋದು, ಅವ್ರು ಇದಕ್ಕೋಸ್ಕರ ಮೂರ್ನಾಲ್ಕು ಕೋಟಿ ಅಲ್ಲ ಎಷ್ಟೋ ಕೋಟಿ, ಮೂವತ್ತು ಕೋಟಿನೋ ಎಷ್ಟೋ ಖರ್ಚು ಮಾಡ್ತಕ್ಕಂಥದ್ದು ಅಗತ್ಯ ಏನಿದೆ?
ಹೌದು
ಅರವತ್ತು ಸಾವಿರ ಶಾಲೆಗಳಿಗೆ ಇವರು ಟೀಚರ್ಸು ಇಲ್ಲ.
ಅರವತ್ತು ಸಾವಿರ ಟೀಚರ್ಸ್ಗಳಿಗೆ ಟೀಚರ್ಸ್ ಇಲ್ಲ, ದುರಸ್ತಿ ಇಲ್ಲ. ಆಮೇಲೆ ಈಗ ನನಗೆ ದುಡ್ಡಿಲ್ಲ, ನಾವು ಕಟ್ಟೋದಕ್ಕೆ ನಾವು ಕಟ್ಟಲ್ಲ.
ಹ್ಞೂ.
ಖಾಸಗಿಯವರು ಎಮ್ ಎಲ್ ಎಗಳದ್ದು ಶಾಲೆಗಳಿದ್ದಾವೆ, ಎಂ ಪಿಗಳದ್ದು ಶಾಲೆಗಳಿದ್ದಾವೆ, ಅವಕ್ಕೆ ದುಡ್ಡಾಗಬೇಕು, ಅವಕ್ಕೆ ಡೊನೇಷನ್ ಕೊಟ್ಟು ಜನ ಹೋಗಬೇಕು, ಇವನ್ನು ಮುಚ್ಚಬೇಕು. ಇಂಥದಕ್ಕೆ ಸಾಹಿತ್ಯ ಪರಿಷತ್ತು ಯಾಕೆ ಮಾಡಬೇಕಾಗಿತ್ತು? ಇಷ್ಟು ದುಡ್ಡು ಖರ್ಚು ಮಾಡೋ ಬದಲು ಶಾಲೆಗಳನ್ನ ದುರಸ್ತಿ ಮಾಡಿದರೆ ಕನ್ನಡ ಶಾಲೆಗಳನ್ನ, ಇಲ್ಲಿ ಹುಡುಗರು ಫೇಲ್ ಆಗಿಲ್ಲ, ಮೇಸ್ಟ್ರುಗಳು ಫೇಲ್ ಆಗಿಲ್ಲ, ಫೇಲ್ ಆಗಿರೋದು ವ್ಯವಸ್ಥೆ. ನಾವು ಬೀಡಿ ತಗೊಂಡ್ರೆ ಟ್ಯಾಕ್ಸು, ಬಟ್ಟೆ ತಗೊಂಡ್ರೆ ಟ್ಯಾಕ್ಸು, ಚಡ್ಡಿ ತಗೊಂಡ್ರೆ ಟ್ಯಾಕ್ಸು. ನಂದು ಅದೇ ಕತೆ. ಹತ್ತು ಲಕ್ಷ ಕೋಟಿ ರೂಪಾಯಿನ ಸೆಂಟ್ರಲ್ ಗೌರ್ಮೆಂಟ್ನವರು ಈ ಅದಾನಿ ಅಂಬಾನಿ ಇಂಥವ್ರನ್ನ ಸಾಲ ಮನ್ನಾ ಮಾಡ್ತೀರಾ, ಇವ್ರಿಗೆ ಫೆಸಿಲಿಟೀಸ್ ಕೊಡೋಕ್ಕಾಗಲ್ಲ ಅಂದರೆ ಇವ್ರು.